ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ಗುಂಡ್ಲುಪೇಟೆ ಪಟ್ಟಣದ ಸಿ.ಎಂ.ಎಸ್ ಮಕ್ಕಳ ಮನೆಯಲ್ಲಿ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರ ನೇತೃತ್ವದಲ್ಲಿ ನಾಡಗೀತೆಗೆ ನೂರರ ಸಂಭ್ರಮದ ಅಂಗವಾಗಿ ನವೆಂಬರ್ ತಿಂಗಳ ಮೂವತ್ತು ದಿನಗಳ ಕಾರ್ಯಕ್ರಮದ ಪ್ರಯುಕ್ತ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವು ಗಣ್ಯರಿಂದ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡಿದರು. ಮಕ್ಕಳಿಂದ ನಾಡಗೀತೆ ಹಾಡುವ ಮುಖಾಂತರ ಎಲ್ಲರ ಗಮನ ಸೆಳೆದರು. ತದನಂತರ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಕನ್ನಡಕ್ಕೆ ಅತಿ ಹೆಚ್ಚು ಒತ್ತು ಕೊಡಬೇಕೆಂದರು. ಇದೇ ವೇಳೆ ಸಾಹಿತಿ ಕಾಳಿಂಗಸ್ವಾಮಿ ಸಿದ್ಧಾರ್ಥ ಪ್ರಾಸ್ತಾವಿಕ ನುಡಿ ಭಾಷಣದಲ್ಲಿ ಕನ್ನಡದ ಬಗ್ಗೆ ವಿಚಾರ ತಿಳಿಸುವ ಮೂಲಕ ಕಾವಲು ಪಡೆಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಾಲ ನ್ಯಾಯ ಮಂಡಳಿ ಸದಸ್ಯರಾದ ಶ್ರೀಮತಿ ಸರಸ್ವತಿ ಮಾತನಾಡಿ ಕನ್ನಡದ ಬಗ್ಗೆ ಹಲವು ವಿಚಾರ ತಿಳಿಸಿದರು. ಮುಖ್ಯ ಭಾಷಣ ಮಾಡಿದ ಸುಭಾಷ್ ಮಾಡ್ರಹಳ್ಳಿ ಅವರು ಕಾವಲು ಪಡೆಯ ಮೂವತ್ತು ದಿನದ ಕಾರ್ಯಕ್ರಮದ ಬಗ್ಗೆ ಶ್ಲಾಘನೀಯ ಎಂದರು. ಲೆಕ್ಕ ಪರಿಶೋಧಕರಾದ ಕೆಬಿ ಶಾಂತರಾಜು ಮಾತನಾಡಿ ಕನ್ನಡ ಅಕ್ಷರದ ಬಗ್ಗೆ ಹಲವು ವಿಚಾರ ತಿಳಿಸಿದರು. ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಮಾತನಾಡಿದರು. ಗಡಿನಾಡು ವನ್ಯಜೀವಿ ಪರಿಸರ ಸಂಘದ ಅಧ್ಯಕ್ಷರಾದ ಪಿ ಬಾಲು ಮಾತನಾಡಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಅಗ್ನಿಶಾಮಕ ದಳದ ಅಧಿಕಾರಿಗಳಾದ ಕಲ್ಯಾಣರಾವ್, ಮಹದೇವಸ್ವಾಮಿ, ಗೃಹರಕ್ಷಕ ದಳದ ಕಮಾಂಡರ್ ಸಿದ್ದರಾಜು, ಕಾವಲು ಪಡೆಯ ತಾಲೂಕಾ ಕಾರ್ಯದರ್ಶಿ ಎಸ್ ಮುಬಾರಕ್, ತಾಲೂಕಾ ಉಪಾಧ್ಯಕ್ಷರಾದ ಮಂಜುನಾಥ್, ತಾಲೂಕಾ ಸಂಚಾಲಕರಾದ ಕುಂಜುಂಟಿ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ಮುಂಟಿಪುರ ಮಾದಯ್ಯ, ಸುರೇಶ್, ರಘು, ರಾಮೇಗೌಡ ಸೇರಿದಂತೆ ಸಿ.ಎಂ.ಎಸ್ ಮಕ್ಕಳ ಮನೆಯ ವ್ಯವಸ್ಥಾಪಕರಾದ ಚೆಲುವರಾಜ್ ಹಾಗೂ ಮಕ್ಕಳು ಹಾಜರಿದ್ದರು.
ಜಯವಾಗಲಿ. ಎಲ್ಲರೂ ದಯವಿಟ್ಟು ತಾಯಿ ಭುವನೇಶ್ವರಿಗೆ ಜಯ ಜೈಕಾರ ಹಾಕಬೇಕು. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರಲಿ ದಯವಿಟ್ಟು. ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಉದ್ಘಾಟಿಸಿದ ತಮ್ಮೆಲ್ಲರಿಗೂ ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕು ಘಟಕದಿಂದ ತುಂಬು ಹೃದಯದ ಒಂದು ಅಭಿನಂದನೆ ಸಲ್ಲಿಸುತ್ತೇನೆ. ಮಾತೆ ಜೈ ಭಾರತ ಜನನಿಯ ತನುಜಾತಿ, ಜಯ ಹೇ ಕರ್ನಾಟಕ ಮಾತೆ, ಸುಂದರ ನದಿ ವನಗಳ ನಾಡೆ, ಜಯ ಹೇ ಕರ್ನಾಟಕ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಹೇ ಕರ್ನಾಟಕ ಮಾತೆ. ಜಯ ಹೇ ಕರ್ನಾಟಕ ಮಾತೆ. ಧನ್ಯವಾದಗಳನ್ನು ತಿಳಿಸ್ತೇನೆ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈಗ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ಹಲವು ವಿಚಾರ ಕನ್ನಡದ ಬಗ್ಗೆ ಆಗಲಿ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಆಗಲಿ ಹಲವು ಗಣ್ಯರು ವಿಚಾರವನ್ನು ಕೊಟ್ಟಿದ್ದಾರೆ. ನಾ ಹೆಚ್ಚಿಗೆ ವಿಚಾರವನ್ನ ಹೇಳಕ್ ಬಯಸಲ್ಲ, ಯಾಕಂದ್ರೆ ಮಕ್ಕಳಿಗೆ ಸಮಯ ಆಗಿದೆ. ನಮ್ಮ ಸರಸ್ವತಿ ಮೇಡಮ್ ಕೂಡ ಹೋಗ್ಬೇಕು ಅಂತ ನಿಂತಿದ್ದಾರೆ. ಹಾಗಾಗಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನವೆಂಬರ್ ಒಂದು ಚಾಮರಾಜನಗರ ರಸ್ತೆಯ ಶಿವಾನಂದ ಸ್ಮಾರಕದಲ್ಲಿ ಧ್ವಜಾರೋಹಣ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡೋದು. ನವೆಂಬರ್ ಎರಡು ಐಶ್ವರ್ಯ ಬೇಕರಿ, ಪಟ್ಟಣದ ಐಶ್ವರ್ಯ ಬೇಕರಿಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಕನ್ನಡ ರಾಜ್ಯೋತ್ಸವ ಮಾಡೋದು. ಮೂರನೇ ತಾರೀಕು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಪಕ್ಕದಲ್ಲಿರ್ತಕ್ಕಂಥ ಕನ್ನಡ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಚಾಕ್ಲೇಟ್ ಅನ್ನು ಹಂಚುವ ಮೂಲಕ, ಸಿಹಿಯನ್ನು ಹಂಚುವ ಮೂಲಕ ಕನ್ನಡ ರಾಜ್ಯೋತ್ಸವ ಮಾಡೋದು. ಆ ಒಂದು ವಿಡಿಯೋ ತುಣುಕುಗಳನ್ನು ನೋಡಿದಂತಹ ನಮ್ಮ ಆತ್ಮೀಯರು, ಲೆಕ್ಕ ಪರಿಶೋಧಕರು, ನಿರ್ದೇಶಕರು ಹಾಗೂ ನಮ್ಮ ಆತ್ಮೀಯರು ಕೆ ಬಿ ಶಾಂತರಾಜರವರು ಆ ವಿಡಿಯೋ ತುಣುಕುಗಳನ್ನು ನೋಡಿ ಎಂಥ ಅದ್ಭುತವಾಗಿ ಕೆಲಸ ಮಾಡಿದ್ದೀರಿ. ಕೆಲ ಮಕ್ಕಳಿಗೆ ಸಿಕ್ಕಿರ್ತದೆ, ಕೆಲ ಮಕ್ಕಳಿಗೆ ಸಿಕ್ಕಿರಲ್ಲ. ನೀವು ಕೊಟ್ಟಿದ್ದು ಸರಿ, ಕೊಟ್ಟ ರೀತಿಯನ್ನ ಸರಿ ಇರ್ತಿಲ್ಲ. ಹಾಗಾಗಿ ಇವತ್ತು ನಾಲ್ಕನೇ ತಾರೀಕು ಎಲ್ಲಿ ಕೊಡ್ತೀರಿ ಕೇಳಿದ್ರು. ಎಲ್ಲಿ ಕೊಡೋಣ ಸರ್ ಕೇಳಿದೆ. ಅಂಗನವಾಡಿ ಮಕ್ಕಳಿಗೆ ಕೊಡಿ ಅನ್ನೋ ಒಂದು ಮಾತು ಹೇಳಿದ್ರು. ಸರ್ ನಮ್ಮಲ್ಲಿ ಶಕ್ತಿ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳಿದೆ.
ಆಲೋಚನೆ ಮಾಡಬೇಡಿ, ಮುನ್ನುಗ್ಗಿ ಮಾಡಿ, ನಿರಂತರ ಕಾರ್ಯಕ್ರಮವನ್ನ ಮಾಡಿ ಅಂತ ನಮಗೆ ಸಂಪೂರ್ಣವಾದ ಸಹಕಾರ ಕೊಟ್ಟಂತ ಒಬ್ಬರ ಏಕೈಕ ವ್ಯಕ್ತಿ ಯಾರಂದ್ರೆ ನಮ್ಮ ಕೆ ಬಿ ಶಾಂತರಾಜರವರು. ಅವರಿಗೆ ಸಾರ್ವಜನಿಕರ ಪರವಾಗಿ ನಮ್ಮ ಸಂಘಟನೆ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ತುಂಬು ಹೃದಯದ ಧನ್ಯವಾದವನ್ನು ಕೂಡ ಸಲ್ಲಿಸ್ತೇನೆ. ನಿಮ್ಮ ಸಹಕಾರ ಸದಾ ಅತ್ಯಗತ್ಯವಾಗಿರಲಿ. ನಾವು ಎಲ್ಲವೇ ಕೂಡ ಯಾರ ಹತ್ರನೂ ಕೈ ಚಾಚೋರಂತೂ ಇಲ್ಲ. ನಮ್ಮ ಸಂಘಟನೆ ಬಗ್ಗೆ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ನಮಗೆ ಕೇಳೋದು ಕೂಡ ಮುಜುಗರ. ಯಾಕಂದ್ರೆ ನಾವು ದಿನನಿತ್ಯ ದುಡ್ದು ಆ ಆವತ್ತಾವತ್ತು ದುಡ್ದು ತಿನ್ನುವಂತ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಾಗಿ ನಾವು ಸಂಘಟನೆಯ ಒಂದು ಕಾರ್ಯ ನಿರಂತರ ಕಾರ್ಯಕ್ರಮಗಳನ್ನಾಗ್ಲಿ, ಹೋರಾಟಗಳಾಗ್ಲಿ, ಒಂದು ಮನವಿ ಕೊಡೋದಾಗ್ಲಿ, ಎಲ್ಲೇ ಕನ್ನಡವನ್ನ ಕಡೆಗಣಿಸಿದ್ರೆ ಅಲ್ಲಿ ತಕ್ಷಣ ನಿಂತು ವಿರೋಧಿಸಿ ಮೂರು ದಿನ ನಾಲ್ಕು ದಿನಗಳಲ್ಲಿ ಆ ಆಂಗ್ಲ ಭಾಷೆಯನ್ನ ತೆಗೆದುಹಾಕಿ ಕನ್ನಡ ಭಾಷೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ನಮ್ಮ ಸಂಘಟನೆ ವತಿಯಿಂದ. ಬರೀ ಅದಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲಾದ್ರೂ ಅನ್ಯಾಯವಾದರೆ ನ್ಯಾಯಕ್ಕೋಸ್ಕರ ಕರ್ನಾಟಕ ಕಾವಲು ಪಡೆ ಇರುತ್ತೆ ಅನ್ನೋಂತ ಹೇಳ್ತಾ, ಎಲ್ಲೇ ಇರಿ, ಹೇಗೆ ಇರಿ, ಎಂದೆಂದಿಗೂ ಕನ್ನಡವಾಗಿರಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆಗೆ. ಧನ್ಯವಾದಗಳು.
ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಎಪ್ಪತ್ತನೇ ವರ್ಷದ ವರ್ಷದ ವಾರ್ಷಿಕೋತ್ಸವ ಜೊತೆಗೆ ನಾಡಗೀತೆಯ ನೂರರ ಸಂಭ್ರಮ, ಮತ್ತೊಂದು ಒಂದು ತಿಂಗಳು ನಿರಂತರ ಕನ್ನಡ ಕಾರ್ಯಕ್ರಮವನ್ನು ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಅಂಗನವಾಡಿ ಮತ್ತು ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ ಮತ್ತು ಇನ್ನಿತರ ಎಲ್ಲ ಸರ್ಕಾರ, ತಹಶೀಲ್ದಾರ್ ಅವರ ಕಚೇರಿ, ಈ ಎಲ್ಲ ಒಂದು ಕಚೇರಿಗಳಲ್ಲೂ ಕೂಡ ನಿರಂತರವಾಗಿ ಕಾರ್ಮಿಕರಿಗೆ ಜೊತೆಗೆ ಇನ್ನಿತರ ಅಶಕ್ತರಿಗೆ, ಎಲ್ಲ ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮವನ್ನು, ರಾಜ್ಯೋತ್ಸವವನ್ನು ಸಿಹಿಯನ್ನು ಹಂಚುವುದರ ಮೂಲಕ ಹಂಚುವುದರ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದಾರೆ. ಇದು ಒಂದು ತಿಂಗಳ ನಿರಂತರವಾಗಿ ಮಾಡಿದ್ದಾರೆ ಅಂತ ಅನ್ನೋದು ಅಷ್ಟೊಂದು ಸುಲಭವಾದ ಮಾತಲ್ಲ. ಅದಕ್ಕೂ ಎದೆಗಾರಿಕೆ ಬೇಕು ಅಂತಂತಾನೆ ಹೇಳ್ತೀನಿ. ಒಂದು ತಿಂಗಳು ಎಲ್ಲೂ ಮಾಡಿಲ್ಲ, ಇಡೀ ನಮ್ಮ ಕನ್ನಡ ನಾಡಿನಲ್ಲಿ.
ನನ್ನ ಪುಟಾಣಿ ಮಕ್ಕಳಿಗೆ ಎಲ್ಲರಿಗೂ ನಮಸ್ಕಾರ. ಈಗ ಒಂದು ದಿನ ಕಾರ್ಯಕ್ರಮ ಮಾಡೋದೇ ಕಷ್ಟ. ಅದರಲ್ಲಿ ಕಾವಲ್ಪಡೆಯವರು ಗುಂಡ್ಲುಪೇಟೆಯಲ್ಲಿ ಹದಿನೈದು ವರ್ಷ ಆಯಿತು ಅಂತ ಹೇಳಿ ಅವ್ರ ಭಾಷಣದಲ್ಲಿ ಕೇಳಿಸ್ಕೊಂಡಿದ್ದೆ. ಈ ಕಾರ್ಯಕ್ರಮವನ್ನ ಒಂದು ದಿನನೇ ಮುಗಿಸೋದೇ ಕಷ್ಟ ಅಂತ ಇರುವಾಗ ಈಗ ಮೂವತ್ತು ದಿನ ಒಂದು ತಿಂಗಳಂತೆ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಅದನ್ನ ತುಂಬಾ ತುಂಬಾ.
ಅವರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಜೊತೆನೆ ನಾನು ಈಗ ಮಾಲಿಕಣ್ಣ ಮತ್ತೆ ರಶೀದಣ್ಣ ಇವ್ರನ್ನೆಲ್ಲ ನಾನು ಅಣ್ಣ ಅಂತ ಕರೆಯೋದು. ಜೊತೆಗೆ ನಮ್ದು ನಮಗೆ ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರ ಅಂತ ಹೇಳಿ ಗುಂಡ್ಲುಪೇಟೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೆಳಗಡೆ ಇರುವ ಒಂದು ಕೇಂದ್ರ ಇದೆ. ಅದಲ್ಲೇ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಮುಸ್ಲಿಂ ಸಮುದಾಯದ ಬಂದ್ರೆ ನಾನು ತಕ್ಷಣನೇ ಮಾಲಿಕಣ್ಣನಿಗೆ ಫೋನ್ ಮಾಡೋದು, ಮಾಲಿಕಣ್ಣ ಹಿಂಗಾಗಿದೆ ಸ್ವಲ್ಪ ನೋಡು ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳಿ ಕೇಳ್ತಾ ಇದ್ವಿ. ಆಗಲೂ ಆ ಅಣ್ಣ ತಂಗಿಯಿಂದ ಬಾಂಧವ್ಯ ಇದೆಲ್ಲ ಅದು ಹತ್ತು ಹದಿನೈದು ವರ್ಷದಿಂದ ಬೆಳೀತಾ ಇದೆ. ಅದೇ ರೀತಿಯಲ್ಲಿ ಈಗ ಈ ಕನ್ನಡ ಭಾಷೆ ಬಳಸಬೇಕು, ಅದೇ ರೀತಿಯಲ್ಲಿ ಕನ್ನಡನ ಬಳಸಿ ಮತ್ತೆ ಉಳಿಸಿ ಅದನ್ನ ಬಳಸೋದಕ್ಕೋಸ್ಕರನೇ ಇವ್ರು ಮಾಡ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವನ ಮಾಡಿ ಒಂದು ಭಾಷೆನ ಹೆಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಮಗೋಸ್ಕರನೇ ಅರಿವು ಮೂಡಿಸ್ತಾ ಇದ್ದಾರಲ್ಲ, ಅದು ದೊಡ್ಡ ಕಾರ್ಯಕ್ರಮ. ಇಪ್ಪತ್ತೆಂಟು ಸಂಘಟನೆಗಳು ಇದೆ ಅಂತ ಹೇಳಿ ನಮ್ಮ ನನ್ನ ತಮ್ಮ ಕಾಳಿಂಗಸ್ವಾಮಿ ಅವರು ಹೇಳ್ತಿದ್ರು. ಯಾಕೆಂದ್ರೆ ಕಾಳಿಂಗಸ್ವಾಮಿದು ಒಂದು ಮಿಸ್ಟೇಕ್ ತಪ್ಪೇನೆಂದ್ರೆ ನಾನು ಹತ್ತು ವರ್ಷ ಅಲ್ಲ, ಕರ್ನಾಟಕಕ್ಕೆ ಬಂದು ಇಪ್ಪತ್ತು ವರ್ಷ ಆಯ್ತು ಕಾಳಿಂಗಸ್ವಾಮಿ. ಆಗ ಕಾಳಿಂಗಸ್ವಾಮಿ ಅಂತ ಹೇಳಿದ್ರೆ ನನ್ನ ತಮ್ಮ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಕಾಳಿಂಗಸ್ವಾಮಿ ನಾವೆಲ್ಲ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದು. ಸುಭಾಷ್ ಅವರು ಅದೇ ರೀತಿಯಲ್ಲಿ ಇಪ್ಪತ್ತು ವರ್ಷದಿಂದ ನನಗೆ ಪರಿಚಯದವರು. ಆ ಕಾಳಿಂಗಸ್ವಾಮಿ ಹೇಳೋದು ನಿಜ, ನನಗೆ ಬರುವಾಗ ಕನ್ನಡ ಕೇಳಿಸ್ಕೊಳ್ತೀನಿ, ಅರ್ಥ ಮಾಡ್ಕೊಂಡಿದ್ದೀನಿ, ತಿರ್ಗಾ ಮಾತಾಡೋಕೆ ಬರುವುದಿಲ್ಲ. ಆಗ ನಾನು ಮಾತಾಡೋಕೆ ಭಾಷೆ ಬಳಸ್ಕೊಂಡಿರೋದು ತಮಿಳಲ್ಲಿ ಮಾತಾಡ್ತಿದ್ದೆ. ಈಗ ನಾನು ಬಾಲನ್ಯಾಯ ಮಂಡಳಿಗೆ ಸದಸ್ಯರಾಗಿದ್ದೀನಿ. ಅದು ಬಾಲನ್ಯಾಯ ಅಂತ ಹೇಳಿದ್ರೆ ಅದು ಜುಡಿಷರಿ ಕಾನೂನುಬದ್ಧವಾಗಿರೋ ಒಂದು ಇದರಲ್ಲಿ ನನ್ನ ಆಯ್ಕೆ ಮಾಡಿದ್ದಾರೆ ಗವರ್ನರ್ ಕಡೆಯಿಂದ. ಹಾಗಾಗಿ ನಾನು ಈಗ ಕನ್ನಡ ಭಾಷೆ ನನಗೆ ಕಲೀಲೇಬೇಕು, ಬರೀಲೇಬೇಕು, ಓದಲೇಬೇಕು ಅಂತ ಸಮಸ್ಯೆ ನನಗೆ ಬರಬಾರ್ದು ಅಂತ ಹೇಳ್ಕೊಂಡು ಕಸಾಪ ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತು ಕಾವಾ ಅಂತ ಹೇಳಿ ಒಂದು ಎಕ್ಸಾಮ್ ಇದೆ. ಆ ಎಕ್ಸಾಮನ್ನ ಪರೀಕ್ಷೆಯನ್ನು ನಾನು ಪಾಸ್ ಮಾಡಿ ಹೆಂಗೆ ಮಕ್ಕಳು ಹತ್ತನೇ ಕ್ಲಾಸು ಓದಿ ಪಾಸ್ ಆಗ್ತಿದ್ರು ಕನ್ನಡದಲ್ಲಿ, ಅದೇ ರೀತಿಯಲ್ಲಿ ಒಂದು ತಗೊಂಡಿದ್ದೀನಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. ಯಾಕೆಂದ್ರೆ ನಾನು ಇನ್ನೀ ಎಲ್ಲ ನಾನು ನಾಲ್ಕು ರಾಜ್ಯದಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಕೇರಳದಲ್ಲಿ ಮಾಡಿದ್ದೀನಿ, ತಮಿಳುನಾಡಲ್ಲಿ ಮಾಡಿದ್ದೀನಿ, ಮತ್ತೆ ಪಾಂಡಿಚೇರಿಯಲ್ಲಿ ಮಾಡಿದ್ದೀನಿ, ಇದೀಗ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀನಿ. ಹಾಗಾಗಿ.